ಜೋಡಿದ್ದರೆ ನಾಡು ತಿರುಗಬಹುದು. ಈ ಗಾದೆಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆಮಾತಿನ ನೇರ ಅರ್ಥ, ನಮ್ಮ ಹತ್ತಿರ ಸಾಕಷ್ಟು ಹಣವಿದ್ದರೆ ನಾವು ದೇಶ ಸುತ್ತಬಹುದು. ಆದರೆ ಇದರ ಆಳವಾದ ಅರ್ಥ ಕೇವಲ ಹಣಕ್ಕೆ ಸೀಮಿತವಾಗಿಲ್ಲ. ಇದು ಜೀವನದಲ್ಲಿ ನಮ್ಮನ್ನು ಮುನ್ನಡೆಸುವ ಹಲವಾರು ಸಂಗತಿಗಳನ್ನು ಸೂಚಿಸುತ್ತದೆ. ಹಣದ ಪ್ರಾಮುಖ್ಯತೆ. ಇದು ಅತ್ಯಂತ ಸ್ಪಷ್ಟವಾದ ಅರ್ಥ. ಪ್ರಯಾಣ ಮಾಡಲು, ಹೊಸ ಸ್ಥಳಗಳನ್ನು ನೋಡಲು ಮತ್ತು ವಿಭಿನ್ನ ಸಂಸ್ಕೃತಿಗಳನ್ನು ಅನುಭವಿಸಲು ಹಣದ ಅವಶ್ಯಕತೆಯಿದೆ. ಹಣವಿಲ್ಲದೆ ಇದೆಲ್ಲ ಸಾಧ್ಯವಿಲ್ಲ. ಸಾಮರ್ಥ್ಯ ಮತ್ತು ಕೌಶಲ್ಯ. ಜೋಡು ಎಂಬ ಪದವು ಹಣ ಮಾತ್ರವಲ್ಲದೆ ನಮ್ಮಲ್ಲಿರುವ ಸಾಮರ್ಥ್ಯ, ಜ್ಞಾನ ಮತ್ತು ಕೌಶಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಉದಾಹರಣೆಗೆ, ಒಂದು ಕೆಲಸ ಅಥವಾ ವ್ಯಾಪಾರ ಮಾಡುವ ಸಾಮರ್ಥ್ಯವಿದ್ದರೆ ನಾವು ನಮ್ಮ ಬದುಕು ಕಟ್ಟಿಕೊಳ್ಳಲು ಮತ್ತು ಪ್ರಗತಿ ಸಾಧಿಸಲು ದೇಶದ ಯಾವ ಭಾಗಕ್ಕಾದರೂ ಹೋಗಿ ನೆಲೆಯೂರಬಹುದು. ಧೈರ್ಯ ಮತ್ತು ಆತ್ಮವಿಶ್ವಾಸ. ಈ ಗಾದೆ ಧೈರ್ಯ ಮತ್ತು ಆತ್ಮವಿಶ್ವಾಸದ ಮಹತ್ವವನ್ನು ಹೇಳುತ್ತದೆ. ನಮ್ಮಲ್ಲಿ ಹೊಸ ವಿಷಯಗಳನ್ನು ಅನ್ವೇಷಿಸುವ, ಸವಾಲುಗಳನ್ನು ಎದುರಿಸುವ ಮತ್ತು ಪರಿಶ್ರಮ ಪಡುವ ಮನೋಭಾವ ಇದ್ದರೆ ನಾವು ನಮ್ಮ ಉದ್ದೇಶಗಳನ್ನು ಸಾಧಿಸಲು ಯಾವ ಸ್ಥಳಕ್ಕಾದರೂ ಹೋಗಬಹುದು. ಒಟ್ಟಿನಲ್ಲಿ ಜೋಡಿದ್ದರೆ ನಾಡು ತಿರುಗಬಹುದು ಎಂಬುದು ಕೇವಲ ಭೌತಿಕ ಪ್ರಯಾಣಕ್ಕೆ ಸೀಮಿತವಲ್ಲ. ಇದು ಬದುಕು ಕಟ್ಟಿಕೊಳ್ಳಲು ಬೇಕಾದ ಹಣ, ಸಾಮರ್ಥ್ಯ, ಧೈರ್ಯ ಮತ್ತು ಕೌಶಲ್ಯಗಳ ಮಹತ್ವವನ್ನು ಎತ್ತಿಹಿಡಿಯುತ್ತದೆ. ಈ ಎಲ್ಲ ಗುಣಗಳು ನಮ್ಮನ್ನು ಬದುಕಿನಲ್ಲಿ ಮುನ್ನಡೆಸಲು ಸಹಾಯ ಮಾಡುತ್ತವೆ. ಇದೇ ಅರ್ಥ ಬರುವ ಇತರೆ ಗಾದೆಮಾತುಗಳು: ಕೈಲಿ ಕಾಸಿದ್ದರೆ ನೂರು ಕೆಲಸ, ಹಣವಿದ್ದರೆ ದಾರಿ ತಾನೇ ಕಾಣುತ್ತದೆ.